ನಿನ್ನೆ ನಡೆದಂಥ ಘಟನೆ ಏನು, ನೀವು ಎಲ್ಲಿ ಅವರು, ಏನು ವಿಚಾರ ಅಂತ ನಿಮ್ಗೆ ತಿಳಿಸ್ಕೊಡಿ.
ನಾನು ನಾರವಿ, ಬೆಳ್ತಂಗಡಿ ತಾಲೂಕು ನಾರವಿ. ನಿನ್ನೆ ಮನೆದು ಕೆಲಸ ಮಾಡ್ಕೊಂಡಿದ್ದೆ. ಆವಾಗ ನಾರವಿಗೆ ಅಂತ ಬರೋದಂತ ಬಂದೆ ನಾನು. ಹಾಗೆ ಬರುವಾಗ ಮೂರು ಜನ ಬೈಕಲ್ಲಿ ಬಂದರು. ಸಡನ್, ನನಗೆ ಗೊತ್ತಿರಲಿಲ್ಲ, ಒಬ್ರದ್ದು ಪರಿಚಯ ಕೂಡ ಇರಲಿಲ್ಲ ಅಲ್ಲಿ. ಅದರಲ್ಲಿ ಬಂದರು, ಏಕಾಏಕಿ ಬಂದು ದರೋಡೆ ಮಾಡುವಾಗೆ ಬೈಕನ್ನೆಲ್ಲ ಅಡ್ಡ ಹಾಕಿ ನನಗೆಲ್ಲ ಹೊಡೆದ್ರು. ಮತ್ತು ಇದು ಬೈಕಿದ್ದು ಕೀ ಕೊಡಲಿಲ್ಲ, ಆದರೂ ನನ್ನ ಕೀಯನ್ನೆಲ್ಲ ಕಿತ್ಕೊಂಡು ಹೋದರು, ತಗೊಂಡು ಹೋದರು. ಮತ್ತು ಇದು ನನ್ನ 30,000 ಹಣ ಇತ್ತು, ಮನೆ ಕಟ್ಟಿ ಮನೆದು ಇದು ಎಲ್ಲ ಹಾಕ್ಲಿಕ್ಕೆ ಅಂತ ಇಟ್ಟದ್ದು, ಅದನ್ನು ಕೂಡ ತಗೊಂಡು ಹೋಗಿದ್ದಾರೆ. ಮತ್ತು ಬೈಕ್ ಕೂಡ ಈಗ ಇಲ್ಲ ನನ್ನ ಹತ್ರ, ಬೈಕ್ ಕೂಡ ಕೊಂಡೋಗಿದ್ದಾರೆ.
ಯಾಕೆ ಯಾಕೆ ಅಂತ ಹೇಳಿ ಆ ದುಡ್ಡು ತಗೊಂಡ್ರು, ಬೈಕ್ ತಗೊಂಡ್ರು, ಯಾಕೆ, ವಿಚಾರ ಏನು?
ಕಂತು ಕಟ್ಟುದಿಲ್ಲ ಅಂತ.
ಯಾವ್ದ್ರ?
SKDRDPದು, ಧರ್ಮಸ್ಥಳದ್ದು, ಗ್ರಾಮಾಭಿವೃದ್ಧಿ ಯೋಜನೆದು.
ಅದರ ಲೋನ್ ತೆಗೆದಿದ್ರು?
ಹೌದು, ಲೋನ್ ತೆಗೆದಿದ್ದೇನೆ.
ಎಷ್ಟು ಲೋನ್ ತೆಗೆದಿದ್ರು?
2 ಲಕ್ಷ ಲೋನ್ ತೆಗೆದಿದ್ದೇನೆ.
ಈಗ ಕಟ್ಟಲಿಲ್ಲ ನೀವು?
ಕಟ್ಟಲಿಲ್ಲ.
ಈಗ ಒಂದು ರೂಪಾಯಿನೂ ಕಟ್ಟಲಿಲ್ಲ ಅಥವಾ?
ಅಲ್ಲ, 74,000 ಅದನ್ನು ಕಟ್ಟಿದ್ದೇನೆ. ಈಗ ಮೊನ್ನೆ ನನಗೆ ಎರಡೂವರೆ ಕಂತು ಕಟ್ತಿರುವಾಗ ನನಗೆ 2,500 ಹೆಚ್ಚುವರಿ ಬಂತು. ಅದನ್ನು ಪ್ರಶ್ನೆ ಮಾಡಿದ್ದೆ ನಾನು, 2,500 ಹೇಗೆ ಬಂತು, ಹೆಚ್ಚುವರಿ ಹೇಗೆ ಬಂತು ಅಂತ ನಾನು ಕೇಳಿದ್ದೆ.
ಯಾರ ಹತ್ರ ಕೇಳಿದ್ರಿ?
ಅದು ಸಂಘದ ಅಧ್ಯಕ್ಷರ ಹತ್ರ ಕೇಳಿದ್ದೆ. 2,500 ಹೆಚ್ಚುವರಿ ಹೇಗೆ ಬಂತು, ಅದಕ್ಕೆ ಒಂದು ಸ್ಟೇಟ್ಮೆಂಟ್ ಕೊಡಿ, ಮತ್ತು ನನ್ನ ಪಾಸ್ ಪುಸ್ತಕ ಕೊಡಿ, ಅದರಲ್ಲಿ ಎಂಟ್ರಿ ಆಗಿರ್ತದೆ, ಸಿಂಪಲ್ ವಿಚಾರ ಅದು. ಸ್ಟೇಟ್ಮೆಂಟ್ ನೋಡಿ ನಾನು ನೆಕ್ಸ್ಟ್ ವೀಕಿಂದ ಕಟ್ತೇನೆ ಅಂತ ಹೇಳಿದ್ದೆ ನಾನು. ಆದರೂ ಕೂಡ ಸಂಘದ ಅಧ್ಯಕ್ಷರು ಅವಚ್ಯವಾಗಿಲ್ಲ, ಮನೆಯವರಿಗೆಲ್ಲ ಬೈದಿದ್ರು. ನನ್ನ ಸ್ವಂತ ಚಿಕ್ಕಪ್ಪ ಅವರು, ಮನೆಯವರಿಗೆಲ್ಲ, ತಂದೆ ತಾಯಿಗೆಲ್ಲ ಬೈದಿದ್ದಾರೆ. ಈಗ ನಿನ್ನೆ ಜನ ಎಲ್ಲ ಕಳಿಸಿ ಹೊಡೆಸಿದ್ದಾರೆ. ಇದಕ್ಕಿಂತ ಮುಂಚೆ ನನಗೆ ತುಂಬ ಸಮಸ್ಯೆ ಮಾಡಿದ್ದಾರೆ ಅವರು.
ಏನೆಲ್ಲ ಸಮಸ್ಯೆ?
ಅಜ್ಜಿಯನ್ನು ಅಡ್ಮಿಷನ್ ಮಾಡಿದ್ರು ನಾವು ಇಲ್ಲಿ ಕಾರ್ಕಳದಲ್ಲಿ. ಅಲ್ಲಿಗೆ ಅವರು ಸಂಘದವರನ್ನೆಲ್ಲ ಕಳಿಸುವುದು, ಅಲ್ಲಿ ಎಲ್ಲ ತಾಯಿಗೆಲ್ಲ ಕಿರಿಕಿರಿ ಮಾಡುದು. ಹಾಸ್ಪಿಟಲ್ಗೆಲ್ಲ ಇವರಿಗೆ ಹೋಗ್ಲಿಕ್ಕೆ ರೂಲ್ಸ್ ಉಂಟಾ?
ಯಾಕೆ ಅಲ್ಲಿ ಕಿರಿಕಿರಿ ಅಂದ್ರೆ?
ಸಂಘದ್ದು ಹಣ ಬಾಕಿಯಾಗಿದೆ, ಕಟ್ಟಬೇಕಂತ ಅಲ್ಲಿ ಹೋಗಿ ಕಿರಿಕಿರಿ ಮಾಡ್ತಾರೆ.
ನಿಮ್ಮ ದುಡ್ಡನ್ನು ನಿಮ್ಮ ತಾಯಿಗೆ ಟಾರ್ಚರ್?
ತಾಯಿಗೆ ತಾಯಿ ನನ್ನ ಹತ್ರ ಕಾಲ್ ಮಾಡಿ ಹೇಳಿದ್ರು, ಈಗೆಲ್ಲ ಆದರೆ ಮಾರ್ರೆ ನನಗೆ ತುಂಬ ಕಷ್ಟ ಆಗ್ತದೆ, ನಾನು ಏನು ಮಾಡಬೇಕು, ನಾನು ಸಾಯ್ಬೇಕಂತ ಆ ಥರ ಎಲ್ಲ ಮಾತಾಡ್ತಾ ಇದ್ರು ಅವರು.
ಈಗ ನಿನ್ನೆ ಹೊಡೆದವರು ಯಾರೆಲ್ಲ?
ನಿನ್ನೆ ಹೊಡೆದವರು ರವಿಕಿರಣ್ ಅಂತ ಒಬ್ಬ, ಮತ್ತೆ ಗಣೇಶ್ ನಕ್ರೆ ಅವನು. ಅವರಿಬ್ಬರು ನಮ್ಮ ಸಂಘದಲ್ಲಿದ್ದಾರೆ.
ಸಂಘದಲ್ಲಿ
ಆ ಸಂಘದಲ್ಲಿದ್ದಾರೆ. ಮತ್ತೆ ಒಬ್ಬರು ಮುನ್ನ ಅಂತ, ಅವರು ಸಂಘದಲ್ಲಿಲ್ಲ, ಅವ್ರದ್ದು ನಮಗೆ ಪರಿಚಯ ಕೂಡ ಇಲ್ಲ. ಅವರನ್ನು ಮುನ್ನ ಅಂತ ಹೇಳ್ತಾ ಇದ್ರು ಅಲ್ಲಿ. ಹೌದು.
ಈಗ ಅದು ಯಾವುದು CCTV ಫುಟೇಜ್ಗಳು?
ಅಲ್ಲಿ ಹೈಸ್ಕೂಲ್ ಹತ್ರ ನಡೆದದ್ದು ಘಟನೆ. ಅಲ್ಲಿ ಹೈಸ್ಕೂಲಲ್ಲಿ CC camera ಇದೆ.
ಈಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹೌದು, FIR ಆಗಿದೆ.
FIR ಆಗಿದೆ.
ಹೌದು.
ನಿಮ್ಗೆ ಎಲ್ಲಿಗೆಲ್ಲ ಪೆಟ್ಟು ಬಿದ್ದಿದೆ?
ನನಗೆ ಇಲ್ಲಿ ತಲೆಗೆಲ್ಲ ಹೊಡೆದಿದ್ದಾರೆ, ಮತ್ತೆ ಇಲ್ಲಿ ಕಾಲಿಗೆ, ಬೈಕಲ್ಲಿ ನಾನು ಕೂತ್ಕೊಂಡಿದ್ದೆ, ಅಲ್ಲಿಗೆ ದೂಡಿದ್ದಾರೆ. ಬೈಕ್ ನನ್ನ ಮೇಲೆ ಬಿದ್ದು, ಕಾಲಿನ ಮೇಲೆ ಬಿದ್ದೆಲ್ಲ ಏಟಾಗಿದೆ.
ಈ ಬೈಕ್ ಎಲ್ಲಿ ಉಂಟು ಈಗ?
ಬೈಕ್ ಕೂಡ ಕೀ ಕಿತ್ಕೊಂಡು ಬೈಕ್ ಕೊಂಡೋಗಿದ್ದಾರೆ. ಈಗ ಬೈಕ್ ಇಲ್ಲ ನನ್ನ ಹತ್ರ.
ಬೈಕ್ ಇಲ್ಲ, ದುಡ್ಡು ಇಲ್ಲ.
ಹೌದು, ಯಾವುದು ರೂಲ್ಸ್ ಅಂತ ಇವರದ್ದು ಗೊತ್ತಾಗ್ತಾ ಇಲ್ಲ.
ಇವ್ರದೇ ರೂಲ್ಸ್ ಅಂತ ಮಾಡ್ತಾ ಮಾಡ್ತಾ ಇದ್ದಾರೆ.
ನೀವು ಕಟ್ಟುದಿಲ್ಲ ಅಂತ ಹೇಳಿಲ್ಲ, ಹೆಚ್ಚುವರಿ ದುಡ್ಡನ್ನು
ನಾನು ಕಟ್ಟುವುದಿಲ್ಲ ಅಂತ ಹೇಳಲಿಲ್ಲ, ಇವಾಗ ಕೂಡ ಹೇಳ್ತೇನೆ, ಕಟ್ಟುವುದಿಲ್ಲ ಅಂತ ಹೇಳ್ತಿಲ್ಲ, ನಾನು ಕಟ್ತೇನೆ. ಆದರೆ ನಂದು ಹೆಚ್ಚುವರಿ ಬಂತಲ್ವಾ, ಅದನ್ನು ನಾನು ಕೇಳಿದ್ದೇನೆ ಅಷ್ಟೇ. ಅದು ಹೆಚ್ಚುವರಿ ಹೇಗೆ ಬಂತು ಒಂದು ಸ್ಟೇಟ್ಮೆಂಟ್ ಕೊಡಿ, ನನ್ನ ಲೋನಿದೊಂದು ಸ್ಟೇಟ್ಮೆಂಟ್ ಕೊಟ್ಟರೆ ನನಗೇನು ಗೊತ್ತಾಗ್ತದೆ ಹೆಚ್ಚುವರಿ ಬಂದಿದೆ ಇಲ್ವಾ ಅಂತ, ಅದನ್ನೊಂದು ಕೊಡಿ. ಮತ್ತು ಬ್ಯಾಂಕಿಗೆ ಬ್ಯಾಂಕ್ ಪಾಸ್ ಪುಸ್ತಕ ಕೊಡಿ, ಅದಕ್ಕೆ ಕ್ರೆಡಿಟ್ ಆದ ಡೆಬಿಟ್ ಆದ ಹಣ ಎಲ್ಲ ನೋಡಿ ಚೆಕ್ ಮಾಡಿ ನಾನು ಕಟ್ತೇನೆ ಅಂತ ಹೇಳಿದ್ದೇನೆ. ಅದು ಇವರು ಕೊಡ್ತಾ ಇಲ್ಲ. ಅದು ಕೇಳಿದ್ದಕ್ಕೆ ಇವರು ಬಾಯಿಗೆ ಬಂದದ್ದೆಲ್ಲ ಬೈತಾರೆ, ಹೊಡಿಸ್ತೇನೆ ಅಂತ ಹೇಳ್ತಾರೆ.
ಈಗ ನಿನ್ನೆ ಹೊಡೆದಿದ್ದಾರೆ.
ಹೌದು, ನಿನ್ನೆ ಹೊಡೆದಿದ್ದಾರೆ.
ಈಗ ನೀವು ಹೇಳಿದ್ರಿ ಚಿಕ್ಕಪ್ಪ, ಸ್ವಂತ ಚಿಕ್ಕಪ್ಪನೇ ಅದರಲ್ಲಿ ಹೊಡೆದ್ರು ಅಂತ.
ಹೌದು,
ಬೇರೆ ಏನಾದರೂ ದ್ವೇಷಗಳಿತ್ತ ಅಥವಾ ಸಂಘದ ದುಡ್ಡಿನ ವಿಚಾರಗಳು?
ಬೇರೆ ಎಂಥ ದ್ವೇಷ ಇರಲಿಲ್ಲ ನಮಗೆ, ಮನೆಗೆ ಬರ್ತಾಯಿದ್ರು, ಬೇರೆ ಎಂಥ ದ್ವೇಷ ಅಂತ ಏನಿರಲಿಲ್ಲ ನಮಗೆ ಅವರು. ಆದರೆ ಸಂಘದ ವಿಚಾರದಲ್ಲಿ ತುಂಬ ಸಲ ಹೀಗೆ ಟಾರ್ಚರ್ ಕೊಟ್ಟಿದ್ದಾರೆ. ನಿನ್ನೆ ಅದೇ ಜನಗಳಿಸಿ ಎಲ್ಲ ಓಡಿಸುವಾಗ ಕೂಡ ಅವರು ಕಾಲಲ್ಲಿ ಇದ್ದರು, ಅವರೇ ಹೇಳ್ತಿದ್ದಾರೆ ಅವನದ್ದು ಏನಾದರೂ ಆಗಲಿ ಬೈಕ್ ತಗೊಂಡು ಬನ್ನಿ ಮತ್ತೆ ನೋಡುವಂತೆಲ್ಲ ಆ ಥರ ಎಲ್ಲ ಹೇಳ್ತಿದ್ರು ಅವರು.
ನಿಮ್ಮ ಬೈಕನ್ನು ದರೋಡೆ ಮಾಡಿಸಿದವರೇ.
ಆ ದರೋಡೆ ಮಾಡಿಸಿ ತನ್ನಿ ಬೇಕಾದ್ರೆ ಹೇಗೆ ಆದರೂ ಮಾಡಿ ತನ್ನಿ ಅಂತ ಅವರೇ ಹೇಳ್ತಿದ್ದಾರೆ. ನಮಗೆ ಕೇಳ್ತಾ ಉಂಟು. ನಾನು ಅವರ ಹತ್ರ ಆದರೂ ಹೇಳ್ತಿದ್ದೇನೆ, ಅವರದ್ದೇ ಮೊಬೈಲಲ್ಲಿ ಮಾತಾಡ್ತಿದ್ದಾರೆ, ಆದರೂ ನಾನು ಹೇಳ್ತಾ ಇದ್ದೇನೆ ಹೀಗೆ ಮಾಡಲಿಕ್ಕೆ ಯಾವ ರೂಲ್ಸಲ್ಲಿ ಉಂಟು, ಮಾಡಲಿಕ್ಕೆ ಇಲ್ಲಲ್ಲ. ಬೈಕಿಗೆ ಲೋನ್ ಮಾಡಲಿಲ್ಲ ನಾನು, ಅದನ್ನು ಹೇಳ್ತಿದ್ದೇನೆ, ಬೈಕಿಗೆ ಲೋನ್ ಮಾಡಲಿಲ್ಲ,
ಬೈಕಿಗೆ ಲೋನ್ ಮಾಡಲಿಲ್ಲ ನೀವು? ಲೋನ್ ಇರುವಂಥದ್ದು ಪರ್ಸನಲ್ ಲೋನ್.
ಪರ್ಸನಲ್ ಲೋನ್. ಹೌದು. ಆ ಬೈಕ್ ತಗೊಂಡು ಹೋಗಿದ್ದಾರೆ, ಕೀ ಕೊಡಲಿಲ್ಲ, ನನ್ನ ಹತ್ರ ಇತ್ತು, ಆದರೂ ಕಿತ್ಕೊಂಡು ಕೊಂಡೋಗಿದ್ದಾರೆ.
ಈಗ ಬೈಕ್ ನಿಮ್ಮ ಚಿಕ್ಕಪ್ಪನ ಹತ್ರ, ಚಿಕ್ಕಪ್ಪ ತಗೊಂಡೋಗಿದ್ದಾರೆ.
ಹೌದು ಹೌದು, ಅವರೇ ತಗೊಂಡೋಗಿದ್ದಾರೆ,
ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಕೊಟ್ಟಿದ್ದೇವೆ.